ಪುನರ್ಮನನ ಹಾಳೆ ಆರು ದತ್ತಾಂಶಗಳ ನಿರ್ವಹಣೆ. ದತ್ತಾಂಶಗಳನ್ನು ತಾಳೆಗಳಿಂದ ದಾಖಲಿಸಿ ಚಿತ್ರಾತ್ಮಕವಾಗಿ ಪ್ರತಿನಿಧಿಸುವುದೇ ಈ ಅಧ್ಯಾಯ. ಇಲ್ಲಿರುವ ಚಿಟ್ಟೆಗಳ ಬಣ್ಣ ಹಳದಿ, ನೀಲಿ, ಕೆಂಪು ಮತ್ತು ಹಸಿರು. ಇಲ್ಲಿರುವ ಹಳದಿ ಚಿಟ್ಟೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಹಳದಿ ಚಿಟ್ಟೆಗಳಿವೆ. ನೀಲಿ ಬಣ್ಣದ ಚಿಟ್ಟೆಗಳು ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ನೀಲಿ ಬಣ್ಣದ ಚಿಟ್ಟೆಗಳಿವೆ. ಅವುಗಳಿಗೆ ತಾಳೆಗರಿಗಳನ್ನು ಎಳೆಯೋಣ. ಕೆಂಪು ಬಣ್ಣದ ಚಿಟ್ಟೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು. ಹಸಿರು ಬಣ್ಣದ ಚಿಟ್ಟೆಗಳು ಎರಡು ಇವೆ. ಚಿಟ್ಟೆಗಳ ಸಂಖ್ಯೆ ನಾಲ್ಕು, ನಾಲ್ಕು, ಆರು, ಎರಡು. ಇಲ್ಲಿರುವ ಅತಿ ಹೆಚ್ಚಿನ ಸಂಖ್ಯೆಗಳಲ್ಲಿ ಯಾವ ಬಣ್ಣದ ಚಿಟ್ಟೆಗಳಿವೆ? ಕೆಂಪು ಬಣ್ಣದ ಚಿಟ್ಟೆಗಳಿವೆ. ಯಾವ ಬಣ್ಣದ ಚಿಟ್ಟೆಗಳು ಕಡಿಮೆ ಸಂಖ್ಯೆಯಲ್ಲಿವೆ? ಹಸಿರು ಬಣ್ಣದ ಚಿಟ್ಟೆಗಳು ಕಡಿಮೆ ಸಂಖ್ಯೆಯಲ್ಲಿವೆ. ಯಾವ ಬಣ್ಣದ ಚಿಟ್ಟೆಗಳು ಸಮಾನ ಸಂಖ್ಯೆಯನ್ನು ಹೊಂದಿವೆ? ಹಳದಿ ಮತ್ತು ನೀಲಿ. ನೀಲಿ ಮತ್ತು ಹಳದಿ ಚಿಟ್ಟೆಗಳು ಸಮಾನಾಗಿವೆ. ಒಟ್ಟು ಚಿಟ್ಟೆಗಳ ಸಂಖ್ಯೆ ಆರು, ನಾಲ್ಕು, ಹತ್ತು, ಹದಿನಾಲ್ಕು, ಹದಿನಾರು. ಒಂದು ಗುಂಪಿನ ವಿದ್ಯಾರ್ಥಿಗಳು ತಮಗೆ ತುಂಬ ಇಷ್ಟವಾದ ಒಂದು ಸಂಗೀತ ವಾದ್ಯಕ್ಕೆ ಮತ ಹಾಕುತ್ತಾರೆ. ಅದರ ವಿವರ ಚಿತ್ರಗಳನ್ನು ನಕ್ಷೆಯಲ್ಲಿ ತೋರಿಸಲಾಗಿದೆ. ಗಿಟಾರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಮಂದಿ ಗಿಟಾರನ್ನು ಇಷ್ಟಪಡುತ್ತಾರೆ. ತಬಲಾವನ್ನು ನಾಲ್ಕು ಮಂದಿ ಇಷ್ಟಪಡುತ್ತಾರೆ. ಹಾರ್ಮೋನಿಯಮ್ಮನ್ನು ಏಳು ಮಂದಿ ಇಷ್ಟಪಡುತ್ತಾರೆ. ಕೊಳಲನ್ನು ಐದು ಮಂದಿ ಇಷ್ಟಪಡುತ್ತಾರೆ. ಕೊಳಲನ್ನು ಐದು ಮಂದಿ ಇಷ್ಟಪಡುತ್ತಾರೆ. ಯಾವ ವಾದ್ಯಕ್ಕೆ ಅತಿ ಹೆಚ್ಚು ಮತಗಳು ಬಂದಿವೆ? ಯಾವ ವಾದ್ಯಕ್ಕೆ ಅತಿ ಹೆಚ್ಚಿನ ಮತಗಳು ಬಂದಿವೆ? ಹಾರ್ಮೋನಿಯಂ ವಾದ್ಯಕ್ಕೆ ಅತಿ ಹೆಚ್ಚು ಮತಗಳು ಬಂದಿವೆ. ಅದೇ ಥರನಾಗಿ ಯಾವ ವಾದ್ಯಕ್ಕೆ ಐದು ಮತಗಳು ಬಂದಿವೆ? ಕೊಳಲಿಗೆ ಐದು ಮತಗಳು ಬಂದಿವೆ. ತಬಲಕ್ಕಿಂತ ಗಿಟಾರ್ಗೆ ಎಷ್ಟು ಹೆಚ್ಚು ಮತಗಳು ಬಂದಿವೆ? ತಬಲಕ್ಕಿಂತ ಗಿಟಾರ್ಗೆ ಎರಡು ಮತಗಳು ಹೆಚ್ಚು ಬಂದಿವೆ. ಆರು ಮೈನಸ್ ನಾಲ್ಕು ಎರಡು. ಎರಡು ಮತಗಳು ಹೆಚ್ಚು. ಆರು ಮೈನಸ್ ನಾಲ್ಕು ಎರಡು ಮತಗಳು ಹೆಚ್ಚು ದೊರಕಿವೆ. ಕೊಳಲು ಮತ್ತು ಹಾರ್ಮೋನಿಯಂಗಳ ಒಟ್ಟು ಮತಗಳು ಎಷ್ಟು? ಏಳು ಪ್ಲಸ್ ಐದು, ಏಳು ಪ್ಲಸ್ ಐದು ಹನ್ನೆರಡು. ಏಳು ಪ್ಲಸ್ ಐದು ಹನ್ನೆರಡು. ಹನ್ನೆರಡು ಮತಗಳು ದೊರಕಿವೆ. ಕೆಳಗಿನ ಕೋಷ್ಟಕದಲ್ಲಿ ಕೆಲವು ವಿದ್ಯಾರ್ಥಿಗಳು ಇಷ್ಟಪಡುವ ಕ್ರೀಡೆಗಳ ಮಾಹಿತಿಯನ್ನು ನೀಡಲಾಗಿದೆ. ಇವಕ್ಕೆ ಉತ್ತರಿಸಿ. ಕ್ರಿಕೆಟನ್ನು ಇಷ್ಟಪಡುವ ಒಟ್ಟು ಆರು ವಿದ್ಯಾರ್ಥಿಗಳಿವೆ ವಿದ್ಯಾರ್ಥಿಗಳಿದ್ದಾರೆ. ಅವುಗಳನ್ನು ಚಿತ್ರದ ಮೂಲಕ ತೋರಿಸೋಣ. ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವುಗಳ ವಿದ್ಯಾರ್ಥಿಗಳ ಸಂಖ್ಯೆ ಆರು. ಕ್ರಿಕೆಟನ್ನು ಆರು ಜನ ಇಷ್ಟಪಡುತ್ತಾರೆ. ವಾಲಿಬಾಲನ್ನು ಮೂರು ಜನ ಇಷ್ಟಪಡುತ್ತಾರೆ. ವಾಲಿಬಾಲನ್ನು ಮೂರು ಜನ ಇಷ್ಟಪಡುತ್ತಾರೆ. ಇವುಗಳಿಗೆ pictorial representation ಅಂತಲೂ ಕೂಡ ಕರೆಯುತ್ತೇವೆ ಇಂಗ್ಲಿಷ್ನಲ್ಲಿ. Pictorial representation.
ಕಬಡ್ಡಿಯನ್ನು ನಾಲ್ಕು ಜನ ಇಷ್ಟಪಡುತ್ತಾರೆ. ಲಗೋರಿಯನ್ನು ಇಬ್ಬರೇ ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ. ಖೋ ಖೋವನ್ನು ಐದು ಜನ ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ. ಖೋ ಖೋವನ್ನು ಐದು ಜನ ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ. ಹೀಗೆ ನಾವು ಚಿತ್ರದ ಮೂಲಕ ಮಾಹಿತಿಯನ್ನು ಬರೆದೆವು. ಅತ್ಯಂತ ಹೆಚ್ಚು ಇಷ್ಟಪಡುವ ಕ್ರೀಡೆ ಯಾವುದು? ಕ್ರಿಕೆಟ್. ಇಬ್ಬರು ಮಾತ್ರ ಇಷ್ಟಪಡುವ ಕ್ರೀಡೆ ಯಾವುದು? ಲಗೋರಿ. ಇಬ್ಬರು ಮಾತ್ರ ಇಷ್ಟಪಡುವ ಕ್ರೀಡೆ ಲಗೋರಿ. ಐದಕ್ಕಿಂತ ಹೆಚ್ಚು ಜನರು ಇಷ್ಟಪಡುವ ಕ್ರೀಡೆ ಯಾವುದು? ಕ್ರಿಕೆಟ್. ಐದಕ್ಕಿಂತ ಹೆಚ್ಚು ಜನರು ಇಷ್ಟಪಡುವ ಕ್ರೀಡೆ ಕ್ರಿಕೆಟ್. ಮೂವರಿಗಿಂತ ಹೆಚ್ಚು ಜನರು ಇಷ್ಟಪಡುವ ಕ್ರೀಡೆಗಳು ಯಾವುವು? ನಾಲ್ಕು, ಆರು, ಐದು. ಕ್ರಿಕೆಟ್, ಕಬಡ್ಡಿ ಮತ್ತು ಖೋ ಖೋ. ಕ್ರಿಕೆಟ್, ಕಬಡ್ಡಿ, ಖೋ ಖೋ. ಕೋಷ್ಟಕದಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಆರು, ಮೂರು, ಒಂಬತ್ತು, ನಾಲ್ಕು, ಹದಿಮೂರು, ಎರಡು, ಹದಿನೈದು, ಹದಿನೈದು, ಐದು, ಇಪ್ಪತ್ತು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತು ಆಗಿರುತ್ತದೆ. ಧನ್ಯ.